ಕೆಲವೋ ಗಂಡ ಬಿಟ್ಟಂತಹ ಗುಡ್ಡು ಸನ್ಯಾಸಿ, ನಿಮ್ಮ ಮಣ್ಣಿನ ವಾಸನೆ ಎಲ್ಲಿಗೆ ಹೋಗ್ತದೆ ಹೇಳಿ?
ಅಮ್ಮ, ಆ
ನೀವು ಮನೆ ಅಂಗಳಕ್ಕೆ ಬಂದು ಮನೆ ಯಜಮಾನನ ದೂರುತ್ತಾ ಇದ್ದೀರಾ.
ಆ
ನೀವು ಬಂದದ್ದು ಸ್ವರ್ಗಲೋಕಕ್ಕೆ, ಆ ದೇವೇಂದ್ರನ ದೂರದಕ್ಕೆ ಮುಂದಾಗುತ್ತಾ ಇದ್ದೀರಾ.
ಹೌದು, ದೂರಿದ್ದಲ್ಲ, ಇಲ್ಲಿಯೂ ಅಂತವರು ಇದ್ದಾರೆ, ತಪ್ಪು ಮಾಡಿದವರು ಇದ್ದಾರೆ ಅಂತ ನೆನಪಿಸಿದ್ದು.
ಮುನಿವರ
ಬೇಕಾದ್ರೆ ತಪ್ಪಾಯ್ತು ಅಂತ ಕ್ಷಮೆ ಕೇಳು.
ಬೇಡ, ದೇವೇಂದ್ರ ಬಿಡಿ, ಆ ಕಂಡ ಪರಶುವೇ ಬರಲಿ.
ಹಾ,
ನಿಮ್ಮ ಭೂಮಂಡಲಕ್ಕೆ ಕಂಡದ ಮಳೆ ಸುರಿಯಲಿ, ನಿಮ್ಮ ಭೂಮಂಡಲವೇ ಸುಟ್ಟು ಸೂಕರಿಯಾಗಲಿ, ಸುಟ್ಟು ನಾಶವಾಗಿಯೇ ಹೋಗಲಿ. ಸುರದೇನುವಂತಹ ನಂದಿನಿ ಯಾವ ಕಾಲಕ್ಕೂ ಭೂಲೋಕಕ್ಕೆ ಬರುವುದಿಲ್ಲ, ಬರುವುದಿಲ್ಲ, ಬರುವುದಿಲ್ಲ.
ಎಲಗೆ ನಂದಿನಿ, ಭೂಲೋಕದ ಬರಗಾಲವನ್ನು ನೀಗಿಸುವುದಕ್ಕಾಗಿ ಇಳಿದು ಬಾ ಎಂಬ ಹಾಗೆ ಅಂಗಲಾಚಿ ಬೇಡಿದೆ, ಪ್ರಾರ್ಥನೆ ಮಾಡಿದೆ, ಪೂಜೆ ಮಾಡಿದೆ.
ಹ್ಮ್ ಆ ಆ ಹ್ಮ್
ಜಾಬಾಲಿಯ ಪೂಜೆಗೆ ತಿರಸ್ಕಾರ.
ತಿರಸ್ಕಾರವೇ ಹೌದು.
ಇದಕ್ಕೆ ಕಾರಣ ನಿನ್ನ ತಲೆಗಡರಿಂದ ಅಹಂಕಾರ.
ಆ ಹ್ಮ್ ಆ
ನೀನೇನು ಸ್ವರ್ಗಲೋಕದವಳು, ಕಾಮಧೇನುವಿನ ಮಗಳು, ನಾಡಿದ್ದೇ ಮಾತು, ನಾಡಿ ಮಾಡಿದ್ದೇ ಕೃತಿ, ನಡೆದದ್ದೇ ದಾರಿ ಎಂಬ ಅಹಂಕಾರದ ಕೋಡು ನಿನ್ನ ತಲೆಯ ಮೇಲೆ ಮೂಡಿದೆ.
ಹೌದು. ಅಹಂಕಾರ ಬೇಕು.
ಬಂದವ ಯಾರು ಅನ್ನುವಂಥ ವಿಷಯವನ್ನು ತಿಳಿಯದೆ ನನ್ನ ಬಗ್ಗೆ ತುಚ್ಛವಾದ ಮಾತನಾಡ್ತಾ ಇದ್ದಿ.
ಆ ಹ್ಮ್
ದೇವೇಂದ್ರ ದೇವೇಂದ್ರ ಅಂತ ಹೇಳ್ತೀಯಲ್ಲ, ನಿನ್ನ ದೇವೇಂದ್ರನು ಹುಟ್ಟಿದ್ದು ಮೊದಲು ಭೂಲೋಕದಲ್ಲಿ ಅರ್ಥ ಮಾಡಿಕೋ.
ಆ ಹ್ಮ್
ಭೂಲೋಕದಲ್ಲಿ ಯಾಗ ಮಾಡಿಯೇ ಸ್ವರ್ಗಲೋಕಕ್ಕೆ ಬಂದದ್ದು.
ಆ ಆ
ಅಂತಹ ಭೂಲೋಕದಲ್ಲಿ ಕೆಟ್ಟವರ ಪಟ್ಟಿಯೆಲ್ಲ ನಿನಗೆ ಸಿಗ್ತದೆ.
ಆ
ಕೀಚಕ, ದುಶ್ಯಾಸನ, ರಾವಣ ಇವರ ಪಟ್ಟಿ ಸಿಗ್ತದೆ, ಒಳ್ಳೆಯವರ ಪಟ್ಟಿ ಸಿಗುವುದಿಲ್ಲಲ್ಲ.
ಹ್ಮ್ ಸಿಗ್ತದೆ. ಆ
ಆ ಕೀಚಕ ದುಶ್ಯಾಸನ ಇದ್ದ ಭೂಮಿಯಲ್ಲೇ ಪಂಚಪಾಂಡವರು ಧರ್ಮಾತ್ಮರು ಹುಟ್ಟಿದ ಆಲೋಚನೆ ಮಾಡು.
ಆ ಹ್ಮ್
ರಾವಣ ಹುಟ್ಟಿದ ಭೂಲೋಕದಲ್ಲೇ ವಿಭೀಷಣ ಮರ್ಯಾದಾ ಪುರುಷೋತ್ತಮನಾದಂತಹ ಶ್ರೀರಾಮಚಂದ್ರಮ ಅವತಾರವನ್ನು ಎತ್ತಿ ಬಂದದ್ದು ಆಲೋಚನೆ ಮಾಡು.
ಆ
ಸತ್ಯಕ್ಕೆ ಬೇಕಾಗಿ, ಧರ್ಮವನ್ನು ಉಳಿಸುವುದಕ್ಕೆ ಬೇಕಾಗಿ ತನ್ನ ಹೆಂಡತಿ ಮಕ್ಕಳನ್ನು, ತನ್ನ ರಾಜ್ಯವನ್ನೇ ತೊರೆದು ಸ್ಮಶಾನದಲ್ಲಿ ಸ್ಮಶಾನವಾಸಿಯಾಗಿ ಹೆಣವನ್ನು ಕಾಯ್ದಂತಹ ಸತ್ಯ ಹರಿಶ್ಚಂದ್ರ ಹುಟ್ಟಿದ್ದು ನಮ್ಮ ಭೂಲೋಕದಲ್ಲಿ. ನಳ ಚಕ್ರವರ್ತಿ ಎಂಬಂತಹ ಬಿರುದನ್ನು ಪಡೆದಂತಹ ಆ ನಳ ಚಕ್ರವರ್ತಿ ಹುಟ್ಟಿದ್ದು ನಮ್ಮ ಭೂಲೋಕದಲ್ಲಿ. ಒಂದು ಪಾರಿವಾಳದ ಪ್ರಾಣವನ್ನು ಉಳಿಸುವುದಕ್ಕೆ ತನ್ನ ದೇಹದ ಮಾಂಸವನ್ನು ಕತ್ತರಿಸಿಕೊಂಡಂತಹ ಶಿಬಿ ಚಕ್ರವರ್ತಿ ಹುಟ್ಟಿದ್ದು ನಮ್ಮ ಭೂಲೋಕದಲ್ಲಿ. ಅದನ್ನು ಆಲೋಚನೆ ಮಾಡು. ಪಂಚಪಾಂಡವರು ಹುಟ್ಟಿದ್ದು ನಮ್ಮ ಭೂಲೋಕದಲ್ಲಿ. ಎಂತಹ ಋಷಿ ಮನೀಷಿಗಳು, ಎಂತಹ ಪವಿತ್ರವಾದ ನದಿ ನದಗಳು, ಎಂತಹ ಕವಿಗಳು, ಎಂತಹ ಕಲೆ ಕಲಾವಿದರು ಹುಟ್ಟಿದಂತಹ ಭೂಲೋಕವನ್ನು ನಿಂದಿಸಿದೆ
ನಿಂದಿಸಿದೆ ನಾನು.
ನಂದಿನಿ, ಭಾರತ ಭೂಮಿಯ ಘನತೆ ಬೋಲು ಧೇನುವೆ ನೀನೇ ನರಿತೆ. ಭೂಲೋಕದಲ್ಲಿ ಒಂದು ಹಸುವಿಗೆ ಸುತ್ತ ಬಂದ್ರೆ ನಮಗೆ ಪವಿತ್ರಕ್ಕೆ ಬೇಕಾದ್ದು ಸಿಗುತ್ತದೆ, ನಿನಗೆ ಅದನ್ನು ಕೊಡುವಂತಹ ಯೋಗ್ಯತೆ ಇಲ್ಲ. ಒಂದು ಕಾಲದಲ್ಲಿ ಭೃಗು ಮಹರ್ಷಿಗಳ ಶಾಪ ಶ್ರೀಹರಿಗೆ ದಶಾವತಾರವನ್ನು ತಾಳು ಎಂಬ ಹಾಗೆ ಆ ಶಾಪವನ್ನು ಪಡೆದು ದಶಾವತಾರವನ್ನು ತಾಳುವುದಕ್ಕೆ ಆರಿಸಿಕೊಂಡಂತಹ ಸ್ವರ್ಗಲೋಕವನ್ನೆಲ್ಲ ಆಲೋಚನೆ ಮಾಡು. ಅವ ಭೂಲೋಕದಲ್ಲಿ ಅವತಾರವನ್ನು ಎತ್ತಿದ್ದು ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಭಾರ್ಗವ, ರಾಮ, ಕೃಷ್ಣ ಈ ರೀತಿಯಾಗಿ ದಶಾವತಾರವನ್ನು ಎತ್ತಿದ್ದು ನಮ್ಮ ಭೂಲೋಕದಲ್ಲಿ. ತ್ರಿಮೂರ್ತಿಗಳಾದರೂ ನಮ್ಮಂತ ಋಷಿ ಮನುಷ್ಯಗಳ ಪಾದ ಸೇವೆ ಮಾಡ್ತಾರೆ. ಆದ್ರೆ ನಿನಗಂತಹ ಬುದ್ಧಿ ಇಲ್ಲ. ನಮ್ಮನ್ನು ಹೊತ್ತು ನಿಂತಹ ಭಾರತ ಭೂಮಿ ವಸುಂಧರೆ ಕರ್ತಾರಣ ಕಮ್ಮಟ ಎಂಬ ಹಾಗೆ ದೊಡ್ಡ ನೆಗರ್ತೆಯನ್ನು ಹೊಂದಿದಂತಹ ಭೂಮಿ, ಪುಣ್ಯ ಭೂಮಿ, ಎಂತೆಂತಹ ಮಹಾತ್ಮರಿಗೆ ಪುಣ್ಯ ಜೀವಿಗಳಿಗೆ ಜನ್ಮವನ್ನು ಕೊಟ್ಟಂತಹ ಭಾರತ ಮಾತೆ. ಆ ಭಾರತ ಭೂಮಿಯನ್ನು, ಭೂಲೋಕವನ್ನು ನಿಂದಿಸಿದೆಯಾ ನಂದಿನಿ?
ನಿಂದಿಸಿದೆ.
ಯಾವ ಭೂಲೋಕವನ್ನು ನಿಂದಿಸಿದೆಯೋ ಅದುವೇ ಭೂಲೋಕದಲ್ಲಿ ನಂದಿನಿ ನದಿಯಾಗಿ ಹರಿದು ಬಾ,
ಅಯ್ಯೋ ಅಯ್ಯೋ ಅಯ್ಯೋ, ಶಾಪ ಶಾಪ, ಅಯ್ಯೋ ಮುನಿವರ ಮುನಿವರ,
ಹರಿದು ಬಾ.
ನಂದಿನಿ ಬೆದರಿ
ಅಯ್ಯೋ
ನಡುಗೆ
ತಪ್ಪಾಯ್ತು ತಂದೆ.
ಕಂಬನಿ ದುಂಬೆ ಅಧಿಪತಿಯ ಪದಕ್ಕೆ ಮಣಿದೋ ವನಿತೆಯನ್ನ ಪರಾಧವನೋ
ಮುನಿವರ,
ಹರಿದು ಬಾ.
ಮನ್ನಿಸೋ ಮನ್ನಿಸೋ ಮನ್ನಿಸೋ. ವಂದಿಪೆ ಮುನಿವರ ತವ ಪದ ದ್ವಂದ್ವಕ್ಕೆ ಮನ್ನಿಪುದನೋ. ವಂದಿಪೆ ಮುನಿವರ ತವ ಪದ ದ್ವಂದ್ವಕ್ಕೆ ಮನ್ನಿಪುದನೋ.
ಮಂದ ಮಗ ತ್ವರಿತವನಲ್
ಅಂದ ಬರೆಯದಾನೆ ಅಂದ ಬರೆಯದಾನೆ
ನಂದನ ಹಂಬ ಬಂಗಳು ಕುಂದಿತು ಜಾಬಾಲಿಗೆ
ಕಾಲಕ್ಕೆ ಎಲ್ಲವೂ ಕುಂದಿ ಹೋಯಿತು ಮುನಿವರ.
ಕೃಪೆಯಲ್ದೆನ್ನ ಪರಾಧವಾನದಿ ಕ್ಷಮಿಸುವುದು
ಆನಂದದೆ ಕ್ಷಮಿಸುವುದು ಮುನಿಯೇ.
ಆ ಆ ಆ.
ಮುನಿಯೇ.
ಮುನಿವರ, ಮುನಿವರ, ಮುನಿವರ.